ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಆಷಾಢದ ಏಕಾದಶಿಯ ಆಚರಣೆಯನ್ನು ಮಾಡುವಂತಹ ಸಂಪೂರ್ಣ ವಿವರಣೆಯನ್ನು ಈ ವಿಡಿಯೋನಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಈ ಆಷಾಢದ ಏಕಾದಶಿ ಬಂದಿರುವಂತಹದ್ದು ಆರನೇ ತಾರೀಕು ಭಾನುವಾರ. ನೀವು ಉಪವಾಸದ ಆಚರಣೆಯನ್ನು ಭಾನುವಾರವೇ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ಆಷಾಢ ಏಕಾದಶಿ ಅನ್ನುವಂತಹದ್ದು ಬಹಳ ವಿಶೇಷವಾದಂತಹ ಏಕಾದಶಿ. ಈ ಏಕಾದಶಿಯಿಂದ ಶ್ರೀಮನ್ ಮಹಾವಿಷ್ಣುವು ಯೋಗ ನಿದ್ರೆಗೆ ಜಾರ್ತಾರೆ. ಈ ಏಕಾದಶಿಯಂದು ಶ್ರೀಮನ್ ಮಹಾವಿಷ್ಣುವು ಅತ್ಯಂತ ಹೆಚ್ಚಿನ ಶ್ರೇಯಸ್ಸು ಮತ್ತು ಶಕ್ತಿಯನ್ನು ಹೊಂದಿರ್ತಾರೆ. ಹೀಗಾಗಿ ಅವತ್ತಿನ ದಿವಸ ಉಪವಾಸ ಇದ್ದು ಶ್ರೀಮನ್ ಮಹಾವಿಷ್ಣುವನ್ನ ಯಾರೆಲ್ಲ ಆರಾಧನೆಯನ್ನ ಮಾಡ್ತಾರೆ ಶ್ರದ್ಧೆಯಿಂದ, ಅಂತಹವರ ಕಷ್ಟಗಳು ಕಳೆದು ಜೀವನದಲ್ಲಿ ನೆಮ್ಮದಿ ಅನ್ನುವಂತಹದ್ದು ನೆಲೆಸುತ್ತೆ. ಈ ಏಕಾದಶಿಯಲ್ಲಿ ರಾಯರ ಪೂಜೆಗೆ ಇಂಥ ಹೆಚ್ಚಿನ ಒತ್ತನ್ನು ನೀವು ವಿಷ್ಣುವಿನ ಆರಾಧನೆಗೆ ಕೊಡಬೇಕು. ಈ ಮಾತನ್ನ ಅನ್ಯಥಾ ಭಾವಿಸಬಾರದು. ನಾವು ಏಕಾದಶಿಯಂದು ರಾಯರ ಪೂಜೆಗೆ ಎಷ್ಟು ಒತ್ತನ್ನು ಕೊಡ್ತೀವೋ ಅದಕ್ಕಿಂತ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ನಾವು ವಿಷ್ಣುವಿನ ಆರಾಧನೆಗೆ ಕೊಡಬೇಕಾಗತ್ತೆ. ಇನ್ನು ಅವತ್ತಿನ ದಿವಸದ ಪೂಜೆ ಪುನಸ್ಕಾರ ಅಂತ ಹೇಳಿ ನೋಡಿದಾಗ, ನೀವು ಏಕಾದಶಿಯ ಪೂಜೆಯನ್ನು ಪ್ರಾರಂಭ ಮಾಡ್ಕೊಳ್ಳೋದಕ್ಕಿಂತ ಮೊದಲು ಅವತ್ತು ನೀವು ಮನೆಯೆಲ್ಲ ನೀಟಾಗಿ ಗುಡಿಸಿ ಒರೆಸ್ಕೋಬೇಕು, ದೇವರ ಮನೆಯನ್ನು ಕ್ಲೀನ್ ಮಾಡ್ಕೋಬೇಕು. ಮತ್ತು ಈ ಏಕಾದಶಿಯ ದಿವಸ ಗಂಡಸರು ಆದಷ್ಟು ನಿರ್ಜಲವಾದಂತಹ ಉಪವಾಸವನ್ನು ಮಾಡಿ. ನೋಡಿ, ನಿಮಗೆ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಎಲ್ಲ ಮಾಹಿತಿನೂ ನಿಮಗೆ ಇದರಲ್ಲೇನೆ ಸಿಕ್ಕೋಗುತ್ತೆ. ದಯಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. ಇದರಲ್ಲೇ ಇರುವಂತಹ ಮಾಹಿತಿಯನ್ನೇ ಮತ್ತೆ ಕ್ವಶನ್ಸ್ಗಳನ್ನ ಕೇಳ್ತೀರಾ ಕಮೆಂಟಲ್ಲಿ. ಕ್ಲೀನಾಗಿ ವಿಡಿಯೋ ನೋಡಿ, ನಾನು ಎಲ್ಲೂ ಎಳೆದಿರಲ್ಲ, ಎಲ್ಲವೂ ಸಹ ನಿಮಗೆ ಪ್ರತಿ ಸೆಕೆಂಡಲ್ಲೂ ಸಹ ನನ್ನ ವಿಡಿಯೋನಲ್ಲಿ ನಿಮ್ಗೆ ಇನ್ಫಾರ್ಮೇಷನ್ನು ಇದ್ದೇ ಇರುತ್ತೆ. ಸ್ಕಿಪ್ ಮಾಡಿ ನೋಡಿ, ಕನ್ಫ್ಯೂಷನ್ ಆಗ್ಲಿಕ್ಕೆ ಹೋಗಬೇಡಿ. ಗಂಡಸರು ಆದಷ್ಟು ನಿರ್ಜಲವಾಗಿ ಉಪವಾಸವನ್ನು ಮಾಡುವಂತಹದ್ದು. ನಿರ್ಜಲ ಉಪವಾಸ ಅಂತಂದರೆ ನೀರನ್ನು ಸಹ ಕುಡಿಯದೆ ಉಪವಾಸವನ್ನು ಮಾಡುವಂತಹದ್ದು. ಈ ರೀತಿ ವಿಶಿಷ್ಟ ಏಕಾದಶಿಗಳಲ್ಲಿ ನಾವು ನಿರ್ಜಲವಾದಂತಹ ಉಪವಾಸವನ್ನು ಮಾಡಿದಾಗಲೇ ಸಂಪೂರ್ಣ ಫಲ ದೊರೆತು ನಮ್ಮ ಕಷ್ಟಗಳು ಬೇಗ ಕಳೆಯುವಂತಹದ್ದು. ನಾನು ಹೇಳಿದ್ದು ಗಂಡಸರಿಗೆ. ಅದರಲ್ಲಿ ಗಂಡಸರಲ್ಲಿ ಅಶಕ್ತರಿರುವಂತಹವರು, ಆರೋಗ್ಯ ಸರಿ ಇಲ್ಲದೆ ಇರುವಂತಹವರು ನೀರು, ಹಾಲು, ಹಣ್ಣನ್ನು ತಗೋಬಹುದು. ಹೆಣ್ಮಕ್ಳು ನಿರ್ಜಲ ಉಪವಾಸವನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ನೀವು ನೀರು, ಹಾಲು, ಹಣ್ಣನ್ನು ಅವಶ್ಯಕತೆ ಇದ್ದಾಗ ತಗೊಳ್ಳಿ. ಅವಶ್ಯಕತೆ ಅಂತಂದರೆ ನಾವು ಉಪವಾಸ ಇದ್ದೀವಿ ಅಂತ ಹೇಳಿ ಹಿಂದಿಂದನೇ ಹಿಂದಿಂದನೇ ತಿನ್ನಬಾರ್ದು. ಯಾವಾಗ ನಮಗೆ ಸ್ವಲ್ಪ ಸುಸ್ತು ಅಥವಾ ಹಸಿವು ಅನ್ನುವಂತಹದ್ದು ಕಾಣಿಸ್ಕೊಳ್ಳುತ್ತೆ, ಆವಾಗ ನಾವು ಹಾಲು, ಹಣ್ಣು, ನೀರನ್ನು ತಗೊಂಡು ನಿಷ್ಠೆಯಿಂದ ಮಾಡಬೇಕಾಗತ್ತೆ. ಇದು ಭಾನುವಾರ ಏಕಾದಶಿಗೆ ಸಂಬಂಧಪಟ್ಟಂತಹ ಮಾಹಿತಿ. ಆದರೆ ನೀವು ಅದರ ಹಿಂದಿನ ದಿನ ದಶಮಿಯ ದಿನನೇ ಸಂಕಲ್ಪ ಮಾಡ್ಕೋಬೇಕು. ದಶಮಿಯ ದಿನನೂ ತಲೆಗೆ ಸ್ನಾನ ಮಾಡ್ಕೋಬೇಕಾಗತ್ತೆ.
ಮತ್ತು ನೀವು ಏಕಾದಶಿಯ ದಿವಸನೂ ತಲೆಗೆ ಸ್ನಾನ ಮಾಡ್ಕೋಬೇಕು. ದಶಮಿಯ ದಿವಸ ಸಾಯಂಕಾಲ ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ರಾಯರ ಎದುರುಗಡೆ ದೀಪವನ್ನು ಹಚ್ಚಿ, ಮಾಮೂಲಿ ಎಣ್ಣೆ ದೀಪ ಹಚ್ಚಿದ್ರೂ ಸಾಕು. ನೀವು ಕೈಯಲ್ಲಿ ಬಲಗೈಯಲ್ಲಿ ಒಂದು ಹೂವು ಮತ್ತು ಅಕ್ಷತೆಯನ್ನು ಹಿಡ್ಕೊಂಡು ಈ ದಶಮಿಯ ದಿವಸದಿಂದ ಹಿಡಿದು ನಾನು ಮೂರೂ ದಿನಗಳ ಈ ವ್ರತವನ್ನು ಆಚರಣೆ ಮಾಡ್ತೀನಿ, ನನ್ನ ಈ ಕಷ್ಟವನ್ನು ನೀವು ಕಳೀರಿ ಅಂತ ಹೇಳಿ ಶ್ರೀಹರಿಯನ್ನು ಸಹ ಪ್ರಾರ್ಥನೆ ಮಾಡಿಕೊಂಡು ರಾಯರನ್ನೂ ಸಹ ಪ್ರಾರ್ಥನೆ ಮಾಡಿಕೊಂಡು ಆ ಹೂವು ಮತ್ತು ಅಕ್ಷತೆಯನ್ನು ರಾಯರ ಪಾದದ ಬಳಿಗೆ ಹಾಕಿಬಿಟ್ಟು ಕೇಳ್ಕೊಳ್ಳುವಂತಹದ್ದು ನಾವು ಸಂಕಲ್ಪ ಅಂತ ಹೇಳಿ ಕರೆಯುವಂತಹದ್ದು. ಇದಾದ ಮೇಲೆ ನೀವು ಅವತ್ತಿನ ದಿವಸ ಅಂದರೆ ರಾತ್ರಿ, ದಶಮಿಯ ದಿವಸ ರಾತ್ರಿ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸದೆ ಉಪ್ಪಿಟ್ಟನ್ನು ಮಾಡ್ಕೋಬಹುದು. ದಶಮಿಯ ದಿವಸ ರಾತ್ರಿ ಸಿಹಿ ಅವಲಕ್ಕಿಯನ್ನು ಸೇವನೆ ಮಾಡ್ಕೋಬಹುದು. ಚಾಪೆ ಮೇಲೆ ಮಲ್ಕೊಂಡು ಕಥೆಯನ್ನು ಕಳಿಬೇಕಾಗತ್ತೆ. ಇನ್ನು ಏಕಾದಶಿಯ ದಿವಸ ದೇವ್ರ ಮನೆಯೆಲ್ಲ ನೀವು ಕ್ಲೀನ್ ಮಾಡ್ಕೊತೀರ. ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಇದು ಬಹಳ ವಿಶೇಷವಾದಂತಹ ಏಕಾದಶಿ ಆದ್ದರಿಂದ ಅವತ್ತಿನ ದಿವಸ ವಾರವನ್ನು ನೀವು ಮಾಡ್ಕೊಳ್ಳಿ. ಅಂದರೆ ನೀವು ನಿಮ್ಮ ಮನೆ ದೇವರಿಗೆ ಹೇಗೆ ವಾರ ಮಾಡ್ತೀರಲ್ವ ವಾರದ ದಿವಸ, ಆ ರೀತಿ ವಾರ ಮಾಡ್ಕೊಳ್ಳಿ. ದಶಮಿಯ ದಿವಸ ಹಿಂದಿನ ದಿವಸನೇ ಅಂದರೆ ಸಂಜೆ ನೀವು ರಾಯರ ಮುಂದೆ ದೀಪ ಹಚ್ಚೋದಕ್ಕಿಂತ ಮುಂಚೆನೆ ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು, ಅಂದರೆ ಬೇರೆ ಫೋಟೋಗಳನ್ನ ದೇವ್ರ ಮನೆಯ ಎಲ್ಲ ಫೋಟೋಗಳನ್ನ ಕ್ಲೀನ್ ಮಾಡಿಕೊಂಡು ಒರೆಸಿ ಅರಿಶಿಣ ಕುಂಕುಮವನ್ನು ಏರಿಸಿ ಬಿಟ್ಕೊಳ್ಳುವಂತಹದ್ದು. ರಾಯರ ಫೋಟೋವನ್ನು ಒರೆಸಿ ಬಿಟ್ಕೊಳ್ಳಿ, ಗಂಧ ಹಚ್ಚಲಿಕ್ಕೆ ಹೋಗಬೇಡಿ. ಗಂಧ ಹಚ್ಚದೆ ಹಾಗೆ ನೀವು ದೀಪವನ್ನು ಹಚ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಳುವಂತಹದ್ದು. ವಿಶೇಷವಾಗಿ ಯಾರ ಮನೆ ದೇವರು ವೆಂಕಟೇಶ್ವರ ಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ ಆಗಿದ್ರೆ ಏಕಾದಶಿಯ ದಿವಸ ತಪ್ಪದೇ ವಾರವನ್ನು ಮಾಡುವಂತಹದ್ದು. ನಾನು ಹೀಗೆ ಹೇಳ್ದೆ ಅಲ್ವಾ, ಹಿಂದಿನ ದಿವಸನೇ ನೀವೇನು ಮಾಡಬೇಕು, ಎಲ್ಲ ಫೋಟೋಗಳಿಗೂ ಗಂಧವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಳುವಂತಹದ್ದು. ಗಂಡು ದೇವರಿಗೆ ಹದಿನೆಂಟು ಎಳೆ ಅಂದರೆ ಅದರಲ್ಲಿ ಹದಿನೆಂಟು ಗೆಜ್ಜೆ ಬರಬೇಕು. ಹದಿನೆಂಟು ಪ್ಲಸ್ ಒಂದು ಅಂದರೆ ಹತ್ತೊಂಬತ್ತು ಗೆಜ್ಜೆ. ಹೆಣ್ಣು ದೇವರುಗಳಿಗೆ ಒಂಬತ್ತು ಗೆಜ್ಜೆ ಬರಬೇಕು, ಒಂದು ಎಕ್ಸ್ಟ್ರಾ ಮಾಡ್ಕೋಬೇಕು, ಒಂಬತ್ತು ಪ್ಲಸ್ ಒಂದು ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ಲ? ಗಂಡು ದೇವರಿಗೆ ಹದಿನೆಂಟು ಪ್ಲಸ್ ಒಂದು, ಹೆಣ್ಣು ದೇವರಿಗೆ ಒಂಬತ್ತು ಪ್ಲಸ್ ಒಂದು ಗೆಜ್ಜೆ ವಸ್ತ್ರವನ್ನು ಸಹ ಏರಿಸುವಂತಹದ್ದು. ಇದೆಲ್ಲವನ್ನು ಹಿಂದಿನ ದಿವಸ ಸಿದ್ಧ ಮಾಡ್ಕೊಳ್ಳಿ. ಆ್ಯಕ್ಚುಯಲ್ ಆಗಿ ಫೋಟೋಗಳಿಗೆ ಕುಂಕುಮ ಹಿಂದಿನ ದಿವಸ ಹಚ್ಚಬಾರ್ದು. ಬಹಳ ಬೇಗ ಶುಭ ಮುಹೂರ್ತಗಳು ಬರೋದ್ರಿಂದ ಸಾಧ್ಯ ಆಗೋದಿಲ್ಲ ಅನ್ನುವಂತಹವರು ಇಂದಿನ ಸಂಜೆ, ಇಂದಿನ ದಿವಸ ಸಾಯಂಕಾಲ ಕುಂಕುಮ ಹಚ್ಕೊಂಡು ಬಿಟ್ಕೊಳ್ಳಿ. ಇಲ್ಲ ನಾವು ಬಹಳ ಬೇಗ ಎದ್ದು ಮಾಡ್ಕೋತೀವಪ್ಪ ಅನ್ನುವಂಥವರು ಇಂದಿನ ದಿವಸ ಫೋಟೋ ಒರೆಸಿಟ್ಕೊಂಡು ದೇವರ ಪಾತ್ರೆ ಎಲ್ಲ ತೊಳೆದಿಟ್ಕೊಳ್ಳಿ. ಏಕಾದಶಿಯ ದಿವಸ ಗಂಧ, ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ ಎಲ್ಲವನ್ನ ಏರಿಸ್ಕೊಳ್ಳಿ ಬೇರೆ ಫೋಟೋಗೆ. ರಾಯರ ಫೋಟೋಗೆ ಮಾತ್ರ ನೀವು ಗಂಧವನ್ನ ಮಾತ್ರ ಏರಿಸ್ಕೊಳ್ಳುವಂತಹದ್ದು. ಅವರ ಫೋಟೋಗೆ ಗೆಜ್ಜೆ ವಸ್ತ್ರವೇನು ಹಾಕುವಂತಹ ಅವಶ್ಯಕತೆ ಇಲ್ಲ ಏಕಾದಶಿಯ ದಿವಸ. ತುಳಸಿ ಮತ್ತು ಹೂಗಳನ್ನು ಬೇರೆ ಫೋಟೋಗಳಿಗೆ ಹಾಕಿ, ವಿಶೇಷವಾಗಿ ಶ್ರೀಮನ್ ಮಹಾವಿಷ್ಣುವಿನ ಯಾವುದೇ ಸ್ವರೂಪದ ಫೋಟೋ ಇದ್ದರೆ ನೀಟಾಗಿ ಅವರ ಫೋಟೋಗೆ ಗಂಧ, ಅರಿಶಿಣ, ಕುಂಕುಮ ಕುಂಕುಮ ತುಳಸಿ ಹೂಗಳನ್ನು ಹಾಕಿ ಅಲಂಕಾರ ಮಾಡ್ಕೊಳ್ಳಿ. ಅಲಂಕಾರ ಮಾಡಿಕೊಂಡು ಮಣ್ಣಿನ ದೀಪ ಈ ಏಕಾದಶಿಗೇನು ಹಚ್ಚಲಿಕ್ಕೆ ಹೋಗಬೇಡಿ. ದೇವರ ಮನೆಯಲ್ಲಿ ಏನು ನೀವು ಎರಡು ದೀಪವನ್ನು ನಾರ್ಮಲ್ ಆಗಿ ಹಚ್ತಿರಲ್ಲ ಪ್ರತಿನಿತ್ಯ, ಆ ಎರಡು ದೀಪಗಳಿಗೇನೆ ತುಪ್ಪವನ್ನು ಹಾಕ್ಕೊಳ್ಳಿ, ಸಾಕಾಗತ್ತೆ. ರಾಯರ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಕೊಳ್ಳಿಕ್ಕೆ ಸಿದ್ಧ ಮಾಡ್ಕೊಳ್ಳುವಂತಹದ್ದು. ಈ ಏಕಾದಶಿಯ ದಿವಸ ಭಗವಂತ ಲೋಕ ಕಲ್ಯಾಣಕ್ಕೋಸ್ಕರ ಯೋಗ ನಿದ್ರೆಗೆ ಜಾರ್ತಾರೆ. ಹಾಗಾಗಿ ನೀವು ಮೊದಲು ತುಳಸಿ ಪೂಜೆ ಮಾಡ್ಕೊಳ್ಳಿ. ತುಳಸಿಗೆ ನೀರು ಹಾಕಲಿಕ್ಕೆ ಹೋಗಬೇಡಿ. ಮೊದಲು ತುಳಸಿಗೆ ಅರಿಶಿನ, ಕುಂಕುಮ, ಹೂವು ಎಲ್ಲವನ್ನ ಏರಿಸಿ ದೀಪ ಹಚ್ಚಿದ್ದಾದ್ಮೇಲೆ ದೇವರ ಮನೆಯಲ್ಲಿ ನೀವು ಏನು ಮೊದಲು ಎರಡು ದೀಪಗಳನ್ನು ಇಟ್ಕೊಂಡಿರ್ತೀರ, ತುಪ್ಪ ಹಾಕಿ ಅದನ್ನು ಹಚ್ಕೊಂಡು ರಾಯರ ಮುಂದೆ ದೀಪವನ್ನು ಹಚ್ಕೊಳ್ಳುವಂತಹದ್ದು. ಇದಾದಮೇಲೆ ಧೂಪ ತೋರಿಸಿ ವಿಷ್ಣು ಸಹಸ್ರನಾಮವನ್ನು ತಪ್ಪದೆ ಸಂಕಲ್ಪಪೂರ್ವಕವಾಗಿ ಓದಬೇಕು. ಇದು ವಿಶಿಷ್ಟವಾದಂತಹ ಏಕಾದಶಿ. ಶ್ರೀಮನ್ ಮಹಾವಿಷ್ಣು ಅಪಾರವಾದಂತಹ ಶಕ್ತಿಯಿಂದ ಈ ಏಕಾದಶಿಯಲ್ಲಿ ಕೂಡಿರ್ತಾರೆ. ಹೀಗಾಗಿ ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಅಂತಂದರೆ ಬಲಗೈನಲ್ಲಿ ಸ್ವಲ್ಪ ಅಕ್ಷತೆಯನ್ನು ಹಿಡ್ಕೊಂಡು ಮನೆಯಲ್ಲಿ ನಿಮ್ಗೆಲ್ರಿಗೂ ಯಾವ್ಯಾವ ಸದಸ್ಯದಿರ ಇದ್ದೀರಾ ಸದಸ್ಯರು ಎಲ್ರಿಗೂ ಸಹ ಏನೆಲ್ಲ ಕಷ್ಟ ಕಾರ್ಪಣ್ಯಗಳಿದೆ ಅವೆಲ್ಲವನ್ನ ಸಹ ಹೇಳ್ಕೊಂಡು, ಅಥವಾ ಏನಾದರೂ ಇಷ್ಟಾರ್ಥ ನಿಮ್ಗೆ ಈಡೇರಿಕೆ ಆಗಬೇಕಾಗಿದ್ರೆ ಅದನ್ನೂ ಸಹ ಹೇಳ್ಕೊಂಡು ಈ ಅಕ್ಷತೆ ಹೂವನ್ನು ಶ್ರೀಮನ್ ಮಹಾವಿಷ್ಣುವಿನ ಪಾದದ ಬಳಿಗೆ ಹಾಕ್ಬಿಟ್ಟು ವಿಷ್ಣು ಸಹಸ್ರನಾಮವನ್ನು ಸಂಪೂರ್ಣವಾಗಿ ಪಾರಾಯಣ ಮಾಡಬೇಕು ಅವತ್ತಿನ ದಿವಸ, ಬಹಳ ಒಳ್ಳೆಯದು. ಅದರ ಜೊತೆಗೆ ಶ್ರೀಮನ್ ಮಹಾವಿಷ್ಣುವಿನ ಅವತಾರ ಏನಿದೆ ಅದಕ್ಕೆ ಸಂಬಂಧಪಟ್ಟಂತಹ ಕತೆಗಳನ್ನು ಕೇಳುವಂತಹದ್ದು ಅಥವಾ ಪುಸ್ತಕಗಳೇನಾದರೂ ಇದ್ದರೆ ಅದನ್ನು ಪಾರಾಯಣ ಮಾಡುವಂತಹದ್ದು ನೀವು ಅವತ್ತಿನ ದಿವಸ ಮಾಡಬೇಕು. ಇನ್ನು ರಾಯರಿಗೆ ಸಂಬಂಧಿಸಿದಂತೆ ಅವರ ಅಷ್ಟೋತ್ತರ ಅಕ್ಷರಾಮಾಲಿಕಾ ಸ್ತೋತ್ರ ಹೇಳ್ಕೊಳ್ಳುವಂತಹದ್ದು, ಅಷ್ಟೋತ್ತರ ಹೇಳ್ಕೊಳ್ಳುವಂತಹದ್ದು. ಏನೂ ಬರಲಿಲ್ವಾ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ ನೂರ ಎಂಟು ಸಾರ್ತಿ ಹೇಳ್ಕೊಳ್ಳುವಂತಹದ್ದು. ಏಕಾದಶಿಯ ದಿವಸ ಗಾಯತ್ರಿ ಮಂತ್ರವನ್ನು ಪಾರಾಯಣ ಮಾಡಬೇಡಿ. ಏಕಾದಶಿಯ ದಿವಸ ಗಾಯತ್ರಿ ಮಂತ್ರ ಪಾರಾಯಣವನ್ನು ಮಾಡಬಾರ್ದು. ರಾಯರಿಗೆ ಯಾವುದೇ ರೀತಿಯ ನೈವೇದ್ಯವನ್ನು ನೀರನ್ನು ಸೇರಿಸಿ ಇಡಲಿಕ್ಕೆ ಹೋಗಬೇಡಿ. ಶ್ರೀಮನ್ ಮಹಾವಿಷ್ಣುವಿಗೆ ಮಾತ್ರ ಮೂರು ಬಗೆಯ ಹಣ್ಣುಗಳನ್ನು ಅವತ್ತಿನ ದಿವಸ ಇಡಿ. ಶ್ರೀಮನ್ ಮಹಾವಿಷ್ಣುವಿಗೆ ನಾನು ಕೆಲವೊಂದನ್ನು ಒತ್ತಿ ಒತ್ತಿ ಹೇಳ್ತೀನಿ, ಕನ್ಫ್ಯೂಷನ್ ಮಾಡ್ಕೋತೀರಾ, ಆ ಇಲ್ಲಿ ಅರ್ಧಂಬರ್ಧ ಕೇಳಿಸ್ಕೊಂತೀರಾ, ಅಲ್ಲಿ ಬಂದು ರಾಯರಿಗೆ ಏನು ನೈವೇದ್ಯ ಇಡಬಾರ್ದಲ್ವಾ ಅಂತೇಳಿ ಕಮೆಂಟ್ ಮಾಡ್ತೀರಾ. ರಾಯರಿಗೆ ನೈವೇದ್ಯ ಇಡಬಾರ್ದು, ಶ್ರೀಮನ್ ಮಹಾವಿಷ್ಣುವಿಗೆ ಮೂರು ಬಗೆಯ ಹಣ್ಣುಗಳನ್ನು ಇಡುವಂತಹದ್ದು. ಈ ಈ ಹಣ್ಣುಗಳನ್ನೆಲ್ಲ ಇಟ್ಟು ಸ್ತೋತ್ರಗಳನ್ನು ಹೇಳ್ಕೊಂಡಾದ್ಮೇಲೆ ಎರಡೇ ಎರಡು ತುಪ್ಪದ ಬತ್ತಿ ಇಂದ ಆರತಿಯನ್ನು ಮಾಡುವಂತಹದ್ದು. ಏಕಾದಶಿಯ ದಿವಸ ಪಂಚಾರತಿಯನ್ನು ಮಾಡಬಾರ್ದು. ಇನ್ನು ಉಪವಾಸದ ವಿಚಾರಕ್ಕೆ ಬರುವಂತಹದ್ದಾದರೆ ಗಂಡಸರು ಪೂರ್ಣವಾಗಿ ಅಂದರೆ ಅವತ್ತಿನ ದಿವಸ ಏಕಾದಶಿಯ ದಿವಸ ರಾತ್ರಿಯೂ ಕೂಡ ಏನೂ ತಿನ್ನಬಾರ್ದು. ದ್ವಾದಶಿ ಪಾರಣೆ ನಂತರವೇ ಊಟವನ್ನು ಮಾಡಬೇಕು. ಅಶಕ್ತರಿದ್ದರೆ ಎಂಟು ಗಂಟೆಗೆ ಸಿಹಿ ಅವಲಕ್ಕಿಯನ್ನು ಸೇವನೆ ಮಾಡಬಹುದು. ಹೆಂಗಸರು ಇರ್ತೀವಪ್ಪ ನಾವು ಪೂರ್ತಿ ಅನ್ನುವಂತಹದ್ದಾದರೆ ಸಿಹಿ ಅವಲಕ್ಕಿಯನ್ನು ಕೂಡ ಸೇವನೆ ಮಾಡ್ದಲೇ ಏಕಾದಶಿಯ ದಿವಸ ರಾತ್ರಿನೂ ಹಾಲು ಹಣ್ಣನ್ನು ಮಾತ್ರ ತಗೊಂಡು ಕಥೆಯನ್ನು ಕಳೆದು ದ್ವಾದಶಿ ಪಾರಣೆ ನಂತರ ಸೇವನೆ ಮಾಡಿ. ಆಗಲಿಲ್ಲ, ನಮ್ಮ ಕೈಲಿ ಆಗಲ್ಲ ಅನ್ನುವಂತಹವರು ಮಾತ್ರ ಏಕಾದಶಿಯ ಎಂಟು ಗಂಟೆಯ ನಂತರ ಸಿಹಿ ಅವಲಕ್ಕಿಯನ್ನು ಸೇವನೆಯನ್ನು ಮಾಡುವಂತಹದ್ದು. ಚಾಪೆಯ ಮೇಲೆ ಮಲ್ಕೋಬೇಕು ಏಕಾದಶಿಯ ದಿವಸವೂ ಕೂಡ. ಇದಿಷ್ಟು ಏಕಾದಶಿಯ ಆಚರಣೆಗೆ ಸಂಬಂಧಪಟ್ಟಂತಹ ಒಂದು ಮಾಹಿತಿ. ದ್ವಾದಶಿ ಪಾರಣೆ ಸ್ವಲ್ಪ ವಿಶಿಷ್ಟವಾಗಿ ಬರುತ್ತೆ, ವಿಶೇಷವಾದಂತಹ ಏಕಾದಶಿ ಮತ್ತು ದ್ವಾದಶಿ. ಆದ್ದರಿಂದ ಮುಂದಿನ ವಿಡಿಯೋನಲ್ಲಿ ದ್ವಾದಶಿ ಪಾರಣೆಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಮಾಹಿತಿ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ.